ಹರಿ ಓಂ. ಬರುವ ಮಾರ್ಚ್ 7, 8, 9 ಹರಿದ್ವಾರದ ಪತಂಜಲಿ ಯೋಗಪೀಠದ ಕೇಂದ್ರೀಯ ಮುಖ್ಯ ಪ್ರಭಾರಿಗಳಾದಂಥ ಪೂಜ್ಯ ಶ್ರೀ ಪರಮಾರ್ಥದೇವ್ಜಿ ಇವರು ಹಾಸನಕ್ಕೆ ಬರ್ತಾ ಇದ್ದಾರೆ. 7, 8, 9 3 ದಿವಸ ಹಾಸನದ ಗಂಧದ ಕೋಟಿ ಅಲ್ಲಿರುವಂತಹ ಸ್ಕೇಟಿಂಗ್ ಗ್ರೌಂಡಲ್ಲಿ ವಿಶೇಷವಾಗಿ ಒಂದು ಯೋಗ ಶಿಬಿರ, ವಿರಾಟ್ ಯೋಗ ಶಿಬಿರ ಇರುತ್ತೆ. ಆ ವಿಚಾರದಲ್ಲಿ ಚರ್ಚೆ ಮಾಡೋದಕ್ಕೋಸ್ಕರ ಒಂದು ವಿಶೇಷ ಯಜ್ಞ ಮತ್ತು ಬೈಠಕನ್ನು ನಾಳೆ ಭಾನುವಾರ 9/2/2025 ಬೆಳಗ್ಗೆ 8 ಗಂಟೆಗೆ, 8:30ಕ್ಕೆ ಹಾಸನದ ವೇದ ಭಾರತಿ ಕಾರ್ಯಾಲಯ ಈಶಾವಾಸ್ಯಂನಲ್ಲಿ ಆಯೋಜನೆ ಮಾಡಿದೆ. ದಯಮಾಡಿ ಎಲ್ಲ ಯೋಗಾಭಿಮಾನಿಗಳು, ಅಗ್ನಿಹೋತ್ರಾಭಿಮಾನಿಗಳು ಪಾಲ್ಗೊಳ್ಳಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ.